ಮಹಿಷಾಸುರಗ ನೋಡಿ ಹುರದಾದ ನ್ಯಾತಿ, ಸಿಟ್ಟಿಲೆ ಸಿಡದೆದ್ದು ಹಿಡದಿದಿ ಕತ್ತಿ. ಚಂಡಿ ಚಾಮುಂಡಿಯಾಗಿ ಚಂಡ ಹೊಡದಿ ಬಂಡ ದೈತರ ಬೆನ್ನ ಹತ್ತಿ.
ನಿನ್ನ ಶಕ್ತಿ.
ಪತಿ ಶಿವನ ಸತಿ ನೀ ಪಾರ್ವತಿ, ಮೈ ಬೆವರ ಮಣ್ಣಿನಿಂದ ಮಾಡಿ ಗಣಪತಿ. ಗದ್ದ ಹಿಡದು ನೀ ಮೋತ ಮಾಡಿದೆವು ತೋರಿ ತಾಯಿ ಪ್ರೀತಿ.
ಬ್ರಹ್ಮಾಂಡ
ಗದ್ದ ಹಿಡದು ನೀ ಮೋತ ಮಾಡಿದೆವು ತೋರಿ ತಾಯಿ ಪ್ರೀತಿ.
ಬ್ರಹ್ಮಾಂಡ
ಏ ಹಸಿರು ಬಳಿ ಸಿರಿ ಮೂಗಿಗೆ ಮೂಗುತಿ, ನಾ ಅಂದ ಗಂಡಸರಿಗೆಲ್ಲ ಮಾಡಿದಿ ಎಲ್ಲಾರ ಅಮ್ಮ ಎಲ್ಲಮ್ಮನಾಗಿ ಬಂದು ನೆಲಸಿದ ಸೌದತ್ತಿ.
ಜೋಗತಿ. ಬ್ರಹ್ಮಾಂಡ
ಏ ಹಸಿರು ಬಳಿ ಸಿರಿ ಮೂಗಿಗೆ ಮೂಗುತಿ, ನಾ ಅಂದ ಗಂಡಸರಿಗೆಲ್ಲ ಮಾಡಿದಿ ಎಲ್ಲಾರ ಅಮ್ಮ ಎಲ್ಲಮ್ಮನಾಗಿ ಬಂದು ನೆಲಸಿದ ಸೌದತ್ತಿ.
ಜೋಗತಿ. ಬ್ರಹ್ಮಾಂಡ
ಏ ವಿಜಯನಗರದಿಂದ ಬಂದಿ ಭಾಗ್ಯವಂತಿ, ಬಂದರಿಗೆ ಊರಾಗ ಕಾಲೂರಿ ಬಂದ ಬಂದವರಿಗೆಲ್ಲ ಬಂದಾನ ಬಿಡಿಸುತ್ತ ಕಾಂಜಿನ ಕಂದ್ಯಾಗ ಕುಂತೆ.
ಭಾಗ್ಯವಂತಿ. ನಿಲ್ತಿ. ಬ್ರಹ್ಮಾಂಡ
ಈ ವಿಜಯನಗರದಿಂದ ಬಂದಿ ಭಾಗ್ಯವಂತಿ, ಬಂದರಿಗೆ ಊರಾಗ ಕಾಲೂರಿ ಬಂದ ಬಂದವರಿಗೆಲ್ಲ ಬಂದಾನ ಬಿಡಿಸುತ್ತ ಕಾಂಜಿನ ಕಂಬದಾಗ ಕುಂತೆ.
ವಂತಿ. ನಿಲ್ತಿ. ಬ್ರಹ್ಮಾಂಡ ಯುಗ ಯುಗ
ಏ ಸಬದಾಗ ಕರಿತೀನಿ, ಸಬದಾಗ ಕರಿತೀನಿ ಬಾಸರ ಸ್ವಾತಿ, ಕೈಯಾಗ ಹಚ್ಚಿನ ಕರ್ಬೂರು ಕಾಳಿದಾಸನಂಗ ಕರುಣಿಸಿ ಹೋಗವ ಹೊರಸಿ ವಿದ್ಯದ ಬುತ್ತಿ.
ಬ್ರಹ್ಮಾಂಡ ತುಂಬ ಎಲ್ಲದೊಳಗೆ ಯುಗ ಯುಗ
ಏ ಬೋರ್ಗಿ ಊರಾಗ 10 ಹುಡುಗರ ವಸ್ತಿ, ಸಿದ್ದಾರ ಶಿವಸ್ಥಾನ ಇದೆ ನಮ್ಮ. ತನಿ ಪಿಂಟು ಸರ ಪದ ಮಾಡಿ ಹೇಳ್ಯಾರ ಮಾಡ್ರಿ ಒಳ್ಳೆಯವರ ದೋಸ್ತಿ.
ಶಕ್ತಿ ಬ್ರಹ್ಮಾಂಡ ತುಂಬ ಎಲ್ಲದೊಳಗೆ ಯುಗ ಯುಗ
ಏ ಬೋರ್ಗಿ ಊರಾಗ 10 ಹುಡುಗರ ವಸ್ತಿ, ಸಿದ್ದಾರ ಶಿವಸ್ಥಾನ ಇದೆ ನಮ್ಮ. ತನಿ ಪಿಂಟು ಸರ ಪದ ಮಾಡಿ ಹೇಳ್ಯಾರ ಮಾಡ್ರಿ ಒಳ್ಳೆಯವರ ದೋಸ್ತಿ.
ಯುಗ ಯುಗ
ಹಲ್ ಸತ್ಯ
ಹೌದು ಹೌದು.
ದಾರ ಮಾರ ಮಾರ್ಗವ ನಮ್ಮ ಹಾಡಿನ ಬೇದ ಲೀದ ಓ.
ಏ ಹಾಡಿನ ಬೇದ ಲಿದ್ದಾವೋ ನಮ್ಮ ಹಾಡಿನ ಮನಿಯಾವ ಲಿದ್ದಾವೋ.
ಹಾಡಿನ ನಮ್ಮ ಹಾಡಿನ ಮನೆಯ
ಏ ಸಕ್ಕರಿ ಹೇರಾಗ ಸಂಗಟ ಬಾನಾನ ಮಾಯದ ಮಾಧೋ ಲಿಂಗಾನೋ.
ಸಕ್ಕರೆ ಹೇರಾಗೆ ಸಾಗಟ್ಟ ಮಾಯದ ಮಾದು ಲಿಂಗಾನ.
ತೆಗಿ ವಿಡಿಯೋ ಮಾಡೋಣ, ವಿಡಿಯೋ ಮಾಡೋಣ ಗಪ್ಪ. ಫೋಟೋ ಹಿಡ್ಕೊಳ ಹೊಡ್ಕ.
ಏ ಬೆಲ್ಲ ಹೇರಾಗ ಬೆನ್ನ ಹತ್ತಿ ಬಾನಾನ ಉಮಾದಿಯ ಮಾಲಕಾರಿ ಸಿದ್ದಾನೋ.
ಪದ್ಧತಿ ಜೂಮ್ ಹಾಕಿ ಹೊಡ್ಕೊಳ. ಹೊಡ್ಕ ಹೊಡ್ಕೊಲ. ಹೊಡೆ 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 ಹೊಡೆ.
ಓತತಿ ಹೇರಾಗ ಓಡಿಯಾಗ ಬಾನಾನ ಶಿವನ ಮಾನಿ ಅಮ ಸಿದ್ದಾನೋ.
ಉತ್ತಾನೆಯಮ ಸಿದ್ಧಾನೋ.
ಏಕರದ ಮಾರಗ ಹೇಳವ ಬಾನಾನ ಗುರುಗವರಿ ಸೋಮಲಿಂಗಾನೋ.
ಕಾರದ ಮಾರಗ ಗುರು ಗುರು ಪಾದ ಮ್ಯಾಲ ಹತ್ತು ವರಸೇನೋ.
ಈ ಎಲ್ಲ ಕರೆಕ್ಟ್
ನನಗೊಂದ ಹಾಡಿನ ವರವೋ ಗುರು ನಿನಗೊಂದ ಮಲ್ಲಿಗೆ ಸರವೇನೋ.
ನನಗೊಂದು ಹಾಡಿದವರು ಗುರುವ ನಿನಗೊಂದು ಮಲ್ಲಿಗೆ ಸರವೇನೋ.
ಏ ನಿನಗೊಂದ ಮಲ್ಲಿಗೆ ಸರವನ ಹಾಕಿ ಸಬದೊಳಗೆ ಕೊಂಡಾಡೇನೋ.
ನಿನಗೊಂದು ಮಲ್ಲಿಗೆ ಸರವೊಂದು ಹಾಕಿ ಸಬದೊಳಗೆ ಕೊಂಡಾಡೇನೋ.
ಏ ಸಬದೊಳಗೆ ಕೊಂಡಾಡೇನೋ, ಮಟ್ಟದೊಳಗೆ ಉಂಡಾಡೇನೋ.
ಸಬದೊಳಗೆ ಕೊಂಡಾಡೇನೋ ನಿನ್ನ ಮಟ್ಟದೊಳಗೆ ಉಂಡಾಡೇನೋ.
ಏ ನಮ್ಮ ದೇವರ ಮಾರಾಗೋ ಯಾವಲಿರವು ತಾವೇನೋ.
ನಮ್ಮ ದೇವರ ಮಾರಗೋಯಿನ ಯಾವನೇಳು ತಾವೇನೋ.
ಏ ಯಾವಲಿರವು ತಾವೇನೋ, ಮುಮ್ಮೆಟ್ಟ ಗುಡ್ಡದ ಮ್ಯಾಲೇನೋ.
ಯಾವ ನೀರು ಮುಮ್ಮೆಟ್ಟಿ ಗುಡ್ಡದ ಮ್ಯಾಲೆ.
ಈ ಮುಮ್ಮೆಟ್ಟ ಗುಡ್ಡದ ಮ್ಯಾಲೇನೋ, ಮುತ್ಯ ಮೊಗ ಸಿದ್ದಾನೋ.
ಮುಮ್ಮೆಟ್ಟಿ ಗುಡ್ಡದ ಮ್ಯಾಲೆ ಮಾಲೆ ಮುತ್ತ ಅಮ್ಮನ ಸಿದ್ದಾನ.
ಏ ಮುತ್ಯ ಮೊಗ ಸಿದ್ದಾನೋ, ಸಬ್ಬನ ರಾತ್ರಿಯಾಗೆದ್ದಾನೋ.
ಮುತ್ತ ಅಮ್ಮನ ಸಿದ್ದಾನ, ಸಬ್ಬನ ರಾತ್ರಿಯಾಗತ್ತಾನ.
ಏ ಸಬ್ಬನ ರಾತ್ರಿಯಾಗೆದ್ದ ನಮಗೆ ಜಾಮ ಜಳಕ ಮಾಡ್ಯಾನೋ.
ಸಬ್ಬನ ರಾತ್ರಿಯಾಗತ್ತ ನಮ್ಮ ಜಾಮ ಝಳಕ ಮಾಡ್ಯಾನ.
ಏ ಜಾಮ ಜಳಕ ಮಾಡಿ ನಮಗೆ ನಿಯಮ ನಿಷ್ಠೆ ಮಾಡ್ಯಾನೋ.
ಜಾಮ ಝಳಕ ಮಾಡ್ಯಾನ, ನಮ್ಮ ನಿಷ್ಠೆ ಮಾಡ್ಯಾನ.
ಏ ನಿಯಮ ನಿಷ್ಠೆ ಮಾಡಿ ನಮಗೆ ಮಿಡ್ಕಳ ಮೇಲೆ ಒಂದುಟ್ಟಾನೋ.
ನೇಮ ನಿಷ್ಠೆ ಮಾಡ್ಯಾನ, ನಮ್ಮ ಮಡಿಕ ಮಡಿಯೊಂದು ಹುಟ್ಟಾನ.
ಏ ಮಡ್ಕಳ ಮೇಲೆ ಒಂದುಟ್ಟ ನಮಗೆ ಹಣೆ ಮೇಲೆ ಭಂಡಾರ ದರ್ಶ್ಯಾನೋ.
ಮಡಿಕ ಮಡಿಯೊಂದು ಹುಟ್ಟಾನ, ನಮ್ಮ ಹಣದ ಬಂಡಾರ ರಸಾನ.
ಏ ನಮ್ಮ ದೇವರ ಮಾರಾಗೋ ಬಂದ ಇಡಿಗೆ ನಿಂತಾವೋ.
ನಮ್ಮ ದೇವರ ಮಾರಾಗ ಬಂದ ಹಿರಿಯ ನಿಂತಾವ.
ಏ ದೇವಿ ಧರ್ಮದ ಮಾರಾಗೋ ಹಾಡಿದರ ಮುಂದೋದಾವೋ.
ಮಾರಾಗ ಹಾಡಿದ್ರ ಮುಂದುಳ್ದಾವ.
ಏ ಮಾತಿಲ್ ಹೇಳಿನ ಮಾದಣ್ಣೋ ಕವಿತ ಕಟ್ಟಿನ ಅಮ್ಮಣ್ಣೋ.
ಮಾತ್ರ ಹೇಳ ಕವಿತ ಕಟ್ಟ ನಮ್ಮಣ್ಣ.
ಏ ಕವಿತ ಕಟ್ಟಿನ ಕಳಸ ಇಟ್ಟನ ಗುರುಗೋರಿ ಸೋಮಲಿಂಗಾನೋ.
ಕವಿತ ಕಟ್ಟ ಕಸ ಇಟ್ಟ ಗುರುಗೌರಿ ಸೋಮಲಿಂಗಾನ.
ಯಾಜ್ಜಿ ಯಾಜ್ಜಿಗೊಂದ ಪಾವಡ ಮಾಡ್ಯಾನ ಮುತ್ಯ
ಅಮ್ಮಗ ಸಿದ್ದಾನೋ ದೇವರ ಬಲ್ಲ ನನಗೆ.
ರಾಮಣ್ಣ, ಏ ರಾಮಣ್ಣ, ಸ್ವಲ್ಪ ಪಟ್ಟಿಗೆ ಟಾಚನೆ ಟಾಚನೆ ಟಾಚ್. ಹೆಂಗ್ರಿ ಗೌಡ್ರ?
Hello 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 hello
ಏನ ಜರ ಜೋರ ಕರಿಲ್ಲ ಎಲ್ಲ.
hello. ಓಂ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ.
ಮಹೇಶ್ವರ.
ಎಲ್ಲ ಆಗ
ಗುರುವೇ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ.
ನಮಃ.
ಯಾರು ಬರೋರು?
ಪ್ರಥಮದಲ್ಲಿ ಬಂದು ಯಾವ ನಮ್ಮ ಆರಾಧ್ಯ ದೇವರಾಗಿರ್ತಕ್ಕಂಥ
ಯಾರಿಪ್ಪ?
ಕೈಲಾಸ ಬೆಡೆಯ ಬ್ರಹ್ಮಾದಿ ದೇವತೆಗಳಿಂದ ವಂದಿಸಲ್ಪಡುವವ,
ಆಹಾ.
ಸೃಷ್ಟಿಯ ಸರ್ವ ಕಾರ್ಯಗಳಿಗೆ ಕಾರಣೀಕರ್ತನನಿಸಿಕೊಂಡು ಸಜ್ಜನ ಸಂರಕ್ಷಕ ಸದ್ಗತಿದಾಯಕ ಭಯ ನಿವಾರಕ
ಹೌದು.
ಶಾಶ್ವತ ಸುಖದಾಯಕನೆಂಬ ನಾಮಾಂಕಿತವನ್ನ ಪಡ್ಕೊಂಡು
ಪಡ್ಕೊಂಡು
ಇದೇ ಸುವರ್ಣ ಕರ್ನಾಟಕ ಪಾದಿಟ್ಟ ನೆಲವನ್ನ ಪಾವನಗೊಳಿಸಿ ಧರೆಯಲ್ಲಿ ಧರ್ಮದ ಜಾಗೃತಿಯನ್ನ ಗೈದಿರ್ತಕ್ಕಂಥ
ಯಾರಿಪ್ಪ?
ಎನ್ನ ಆರಾಧ್ಯ ಗುರು ಗುರುಗೌರಿ ಸೋಮಲಿಂಗೇಶ್ವರನ ಪರಮ ಪವಿತ್ರ ಪಾದಗಳಲ್ಲಿ ಅನಂತ ಕೋಟಿ ಕೋಟಿ ಭಕ್ತಿ ಪ್ರಣಾಮಗಳನ್ನ ಸಲ್ಲಿಸುತ್ತಾ
ಸಲ್ಲಿಸುತ್ತ
ಯಾವ ಗುರು ಸೋಮಲಿಂಗೇಶ್ವರನ ಪರಮ ಪವಿತ್ರ ಶಿಷ್ಯನನಿಸ್ಕೊಂಡಿರ್ತಕ್ಕಂಥ
ಅವ್ರು ಯಾರಿಪ್ಪ?
ಕೈಲಾಸದಲ್ಲಿ ಗುರುವಿನ ಅಡಿದಾವರದೊಳಗ ಆಳಾಗಿ ದುಡಿದು ಗುರುವಿನಲ್ಲಿ ಸಾಣಿಗಿ ಬೇರಾಗಿ ಸೌದು ಶ್ರೀಗಂಧ ಕೊಡ್ಡಾಗಿ ನೌದು
ನವಿದು ನವಿದು
ಕಾಡಿ ಬೇಡಿ ಹೇಳಿರ್ತಕ್ಕಂಥ ತಾಯಿ ಮಾತಿಗೆ ತಪ್ಪದೆ ಹೋಗಿ ಕಪ್ಪಿ ಕಲಕದ ಶೀತಾಳ ಹುಳ ಮುಟ್ಟದ ಹೂವನ್ನ ತಂದ ಪಂಚಮುಖದ ಪರಮಾತ್ಮನ ಸೇವೆಯನ್ನ ಮಾಡಿ
ಮಾಡಿ
ಸರ್ವ ಸಾಹಿತ್ಯದೊಂದಿಗೆ ಧರಣಿಗಳಿಂದ ಬಂದು ಸುವರ್ಣ ಕರ್ನಾಟಕ ವಿಜಯಪುರ ಜಿಲ್ಲೆ ವಿಜಯಪುರ ತಾಲೂಕಿನ
ಯಾವರಿಪ್ಪ?
ಯಾವ ಅರಕೇರಿ, ಜಾಲಗೇರಿ, ಸಿದ್ದಾಪುರ ಮೂರೂರ ಸೀಮೆ ಮುಮ್ಮೆಟ್ಟ ಗುಡ್ಡದ ಮ್ಯಾಲ ಬಂದು ಕಲ್ಲ ಗದ್ದಿಗೆಯನ್ನ ಮಾಡಿ ಮುಳ್ಳ ಹಾಸಿಗೆಯನ್ನ ಮಾಡಿ
ಹಾ,
ಅಂತರ್ಲೆ ಕಂಬಳಿ ಡೇರೆಯನ್ನು ಹೊಡ್ಕೊಂಡು ಗುರುನಾಮ ಸ್ಮರಣೆಯನ್ನ ಮಾಡಿರ್ತಕ್ಕಂಥ
ಯಾರಿಪ್ಪ?
ಮುತ್ಯ ಅಮೋಘ ಸಿದ್ದೇಶ್ವರನ ಪರಮ ಪವಿತ್ರ ಪಾದಗಳಲ್ಲಿ ಅನಂತ ಕೋಟಿ ಕೋಟಿ ದಂಡವತ್ತ ಪ್ರಣಾಮಗಳನ್ನ ಸಲ್ಲಿಸುತ್ತಾ
ಸಲ್ಲಿಸುತ್ತಾ
ಯಾವ ಮುತ್ಯ ಅಮೋಘ ಸಿದ್ದೇಶ್ವರನ ಪರಮ ಪವಿತ್ರ ಶಿಷ್ಯ ನೆನೆಸ್ಕೊಂಡಿರ್ತಕ್ಕಂಥ ಕೈಲಾಸದಿಂದ ಸರ್ವ ಸಾಹಿತ್ಯದ ಸಂಗಾಟ ಧರಣಿಗಿಳಿದ ಬಂದು ಯಾವ ಅಮೋಘ ಸಿದ್ದೇಶ್ವರ ಸಿದ್ಧ ಸಂಪ್ರದಾಯದೊಳಗ ದಾಸಾನು ದಾಸನಾಗಿ ದುಡಿದು
ಅವ್ರು ಯಾರಿಪ್ಪ? ಬಂದು ದುಡಿದು ದುಡಿದು
ಮೂರೂರು ಸೀಮೆ ಮುಮ್ಮೆಟ್ಟ ಗುಡ್ಡದ ಬಲಭಾಗದಲ್ಲಿ ಆಸನವನ್ನು ಹಾಕಿರ್ತಕ್ಕಂಥ ಬೈಲಭೂತಾಳ ಸಿದ್ದೇಶ್ವರನನ್ನ ಸಂದಸಂದಿಗೊಮ್ಮೆ ವಂದಿಸುತ್ತ
ವಂದಿಸುತ್ತಾ
ಯಾವ ಸಾಂಗ್ಲಿ ಜಿಲ್ಲೆ ಜತ್ತ ತಾಲೂಕಿನ ಪಾವನ ಕ್ಷೇತ್ರವಾಗಿರ್ತಕ್ಕಂಥ ಉಮದಿ ಗ್ರಾಮದಲ್ಲಿ ವಾಸವನ್ನ ಮಾಡಿರ್ತಕ್ಕಂಥ ಹಿಂಡ ಸಿದ್ಧರೊಳಗ ಪುಂಡ ಸಿದ್ಧನೆಂಬ ನಾಮವನ್ನ ಪಡೆದಿರ್ತಕ್ಕಂಥ ನಮ್ಮ ನಿಮ್ಮೆಲ್ಲರ ಆರಾಧ್ಯ ದೇವರು ವೀರ ಮಲ್ಕಾರ ಸಿದ್ದೇಶ್ವರನನ್ನ ಎನ್ನ ಹೃದಯ ಮಂದಿರದಲ್ಲಿ ಸ್ಮರಿಸಿಕೊಂಡು
ಯಾವರಿಪ್ಪ? ಇವ್ರು ಯಾರು? ಯಾರು? ಸ್ಮರಿಸಿಕೊಂಡು
ಅದೇ ರೀತಿಯಾಗಿ ನಮ್ಮ ಕಲಾಗಾಯನ ಸಂಘದ ದಿವ್ಯ ಜ್ಞಾನದ ಜ್ಯೋತಿಯಾಗಿ ಬೆಳಗುತ್ತಿರ್ತಕ್ಕಂಥ ಯಾವ ಸಾಂಗ್ಲಿ ಜಿಲ್ಲೆ ಜತ್ತ ತಾಲೂಕಿನ ಬೋರ್ಗಿ ಗ್ರಾಮದಲ್ಲಿ ವಾಸವನ್ನ ಮಾಡಿರ್ತಕ್ಕಂಥ ಎನ್ನ ಸಂಘದ ಅಜ್ಞಾನವನ್ನ ಕಳೆದ ಸುಜ್ಞಾನವನ್ನ ಬೆಳಗಿಸ್ತಿರ್ತಕ್ಕಂಥವ್ರು ಯಾವ ಕರುಣಾಳ ಗುರು ಸೋಮಲಿಂಗೇಶ್ವರನ ಕರ್ತೃಗದ್ದಿ ಕೂಡ ನಮ್ಮ ಸಂಘದ ವತಿಯಿಂದ ಹಣೆ ಮನೆದು
ಅವ್ರು ಯಾರಿಪ್ಪ? ಯಾರು? ಯಾರಿಪ್ಪ ಅವರು? ಮನೆದು ಮನೆದು ಹೇಳ್ರಿಪ್ಪ.
ರಾಮಣ್ಣ. ಇವತ್ತಿನ ದಿನ ಈ ಒಂದು ಕಾರ್ಯಕ್ರಮದ ಕಾರಣೀಕರ್ತರೆನಿಸಿಕೊಂಡಿರ್ತಕ್ಕಂಥವ್ರು
ಯಾವೂರ, ಯಾವ ತಾಲೂಕ, ಯಾವ ಜಿಲ್ಲಾ ರೀ?
ಸುವರ್ಣ ಕರ್ನಾಟಕ ಬೆಳಗಾವಿ ಜಿಲ್ಲೆ ಸುಕ್ಷೇತ್ರ ರಾಯಬಾಗ ತಾಲೂಕ,
ಕೋನ್ಸೆ ಗಾಂವ್.
ರಾಯಬಾಗ ತಾಲೂಕಿನ ಪಾವನ ಕ್ಷೇತ್ರ, ಪುಣ್ಯ ಕ್ಷೇತ್ರ, ಧರ್ಮ ಕ್ಷೇತ್ರವೆನಿಸಿಕೊಂಡಿರ್ತಕ್ಕಂಥ
ಯಾವೂರಿಪ್ಪ ಅದು?
ಬಸ್ತವಾಡ ಗ್ರಾಮದಲ್ಲಿ ಬಂದ ಭಕ್ತರ ಭವ ಬಂಧನ ಬಯಲು ಮಾಡಿ ಬೇಡಿದ ಭಕ್ತರಿಗೆ ಬೆಕ್ಕಾದ ನೀಡಿ ಭಾವ ಸುದ್ದ ಇಟ್ಟ ದುಡಿದವರಿಗೆ ಭಾಗ್ಯದ ನಿಧಿಯಾಗಿ ಕರುಣೆ ಇಟ್ಟ ದುಡಿದವರಿಗೆ ಕರುಣಾಳ ಗುರು ಅನಿಸಿಕೊಂಡಿರ್ತಕ್ಕಂಥವ್ರು
ಯಾರಿಪ್ಪ ನನ್ನಪ್ಪ?
ನಾವು ನೀವೆಲ್ಲರ ಕೂಡಲಿಕ್ಕೆ ಕಾರಣೀಕರ್ತರಾಗಿರ್ತಕ್ಕಂಥ ಮುತ್ಯವಾಸಿಕಾರನ ಪರಮ ಪವಿತ್ರ ಪಾದಗಳಲ್ಲಿ ಕೋಟಿ ಕೋಟಿ ಭಕ್ತಿ ಪ್ರಣಾಮಗಳನ್ನು ಸಲ್ಲಿಸಿ
ಸಲ್ಲಿಸಿ ಸಲ್ಲಿಸಿ
ಅದೇ ರೀತಿಯಾಗಿ ಡೊಳ್ಳಿನ ಪದ್ಯಗಳನ್ನ ಕೇಳಲಿಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲ ನನ್ನ ಗುರು ಹಿರಿಯರಿಗೆ, ಜ್ಞಾನ ಪಂಡಿತರಿಗೆ, ಘನ ವಿದ್ವಾಂಸ.
ಯಾರ್ಯಾರು?